ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನಮ್ಮ ಕಡೆ ಗಾಳಿ ಭಾಳ ಐತಿಪ್ಪ, ಸ್ವಲ್ಪ ಹೆಡ್ಫೋನ್ ಹಾಕೊಂಡು ಕೇಳಿದ್ರೆ ಒಳ್ಳೇದಂತ ಹೇಳ್ತೀವಿ ಗೆಳೆಯರಿದು. 605 Arjun Ultra tractor second hand ಮಾರಾಟಕ್ಕಿದೆ. ಇದು ಟ್ಯಾಕ್ಟ್ರ್ ಅಷ್ಟೇ ಮಾರಾಟಕ್ಕಿದೆ. 55 HP tractor ಬರುತ್ತೆ ಗೆಳೆಯರದ. ಮತ್ತು ಫಸ್ಟ್ ಓನರ ತೊಗೊಳೋರು ನೀವು ಸೆಕೆಂಡ್ ಓನರ. 2019-20 ಮಾಡಲ್ ಐತಿ. ಮತ್ತು ಇದಕ್ಕೆ ಹುಡ್ಡ ಬಂಪರ್ ಏನು ಕಟ್ಸಿಲ್ಲ, ನೀವು ತೊಗೊಂಡು ನೀವು ಕಟ್ಸ್ಕೋಬೋದು. ಹಿಂದಿಂಗೆಲ್ಲ ವೇಟ್ ಅದಾವ ಮತ್ತು ಪವರ್ ಸ್ಟೀರಿಂಗ್, ಆಯಿಲ್ ಬ್ರೇಕ ಬರ್ತೈತಿ. ಟೈರು ಕೂಡ ನಾಲ್ಕು ಕೇಶಿಂಗ್ ಹೊಸ ಅದಾವ, ಹಿಂದಿಂಗೆಲ್ಲ ವೇಟ್ ಅದಾವ, ಫುಲ್ ಕಂಡೀಷನ್ ಐತಿ. ಮತ್ತು ಈ ಟ್ಯಾಕ್ಟರ್ ಲೊಕೇಶನ್ ಚಿಕ್ಕೋಡಿ ತಾಲೂಕು ಬೇಡ್ಕ್ಯಾಳ. ಬೇಡ್ಕ್ಯಾಳದಾಗ ನಿಮ್ಗೆ ಇದು 605 DI second hand tractor ನೋಡಕ್ಕೆ ಸಿಗ್ತೈತಿ. ತೊಗೊಳೋರು ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಬೋದು. ನಿಮಗೂ ಇಂಥವು second hand tractor, trailer, JCB ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೇವೆ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬ್ಯಾಡ್ರಿ ಗೆಳೆಯರಿ. ಟ್ಯಾಕ್ಟ್ರದ ಪ್ರೈಸ್ ಹೇಳಿಲ್ಲ ಅವ್ರ. ನೀವು ತೊಗೊಳೋದ್ರ ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ಖರೀದಿ ಮಾಡ್ಕೊಳ್ರಿ. ಮುಂಗಡ ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಮಾಡಕ್ಕೆ ಹೋಗ್ಬೇಡ್ರಿ, ಹುಷಾರಾಗಿ ವ್ಯವಹಾರ ಮಾಡಿ. 605 DI second hand tractor ಖರೀದಿ ಮಾಡ್ಬೋದು.